ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಘಟಕ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಸಮಾರಂಭ ಚಾಮರಾಜನಗರ ಜಿಲ್ಲೆಯ ತಾಲೂಕು ಪಟ್ಟಣದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಚಾಮರಾಜನಗರ ಜಿಲ್ಲಾ ಘಟಕದ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಸಮಾರಂಭವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕರಾದ ಸಿ. ಪುಟ್ಟರಂಗಶೆಟ್ಟಿ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಪದಗ್ರಹಣ ಹಾಗೂ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಕೆ. ಶಿವಕುಮಾರ್, ಅಂಶಿ ಪ್ರಸನ್ನಕುಮಾರ್, ಪ್ರಧಾನ ಕಾರ್ಯದರ್ಶಿ ಕೆಯುಡಬ್ಲ್ಯೂಜೆಜಿಸಿ ಲೋಕೇಶ್ ಸೇರಿದಂತೆ ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ಎಲ್ಲ ಪತ್ರಕರ್ತರು, ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಅಧಿಕಾರಿಗಳು ಇನ್ನಿತರರು ಭಾಗವಹಿಸಿದ್ದರು.
ಎಸ್ ಸಂಸ್ಥೆಯ ಪ್ರಾಂಶುಪಾಲರಾದಂಥ ಮಹದೇವಸ್ವಾಮಿರವರು, ಹಾಗೆ ಬಿ ಎಸ್ ಪಿ ಘಟಕ ಅಧ್ಯಕ್ಷರಾದಂಥ ನಾದ್ಯಾರಿಂದ ಸನ್ಮಾನವನ್ನು ಮಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಐದು ತಾಲೂಕುಗಳಿದ್ದಾವೆ. ಅಲ್ಲಿಂದ ನೋಡೋದಾದ್ರೆ ಹೊಸದಾಗಿ ಹನೂರು, ಕೊಳ್ಳೇಗಾಲ, ಯಳಂದೂರು, ಚಾಮರಾಜನಗರ, ಗುಂಡ್ಲುಪೇಟೆ. ನಾನು ಎಲ್ಲ ಪತ್ರಿಕಾವನ್ನು ನೋಡಿದ್ದೀನಿ. ಒಂದೊಂದು ತಾಲೂಕಲ್ಲಿ ಒಂದೊಂದು ಥರ ಇದ್ದಾವೆ ಎಲ್ಲ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪತ್ರಿಕಾ ಸ್ನೇಹಿತರು. ಆಯ್ತಾ, ನಾವು ಈಗಾಗಲೇ ಹೇಳುವ ಹಾಗೆ ಸಂವಿಧಾನದಲ್ಲಿ ಮೂರು ಅಂಗಗಳು, ನಾಲ್ಕನೇ ಅಂಗ ಪತ್ರಿಕಾ ರಂಗ. ಅದು ಸಂವಿಧಾನ ಇಲ್ಲದೇ ಇದ್ರೂ ಸಹ ಅದು ತನ್ನದೇ ಆದಂಥ ಜನ ಸೇವೆಯನ್ನು ಮಾಡ್ಕೊಂಡು ಬರ್ತಕ್ಕಂಥ ಒಂದು ರಂಗ ಇದಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದು ಕಣ್ಣಿಗೆ ಕಾಣದೇ ಇರತಕ್ಕಂಥ ಒಂದು ಅಸ್ತ್ರ, ಯಾಕೆ ಬೇಕಾದ್ರೂ ಕುಯ್ಬೋದು, ಹಾಗಂತ ಮನಸ್ಸಿಗೆ ಬಂದಾಗ ಕುಯ್ಯಕ್ಕೆ ಹೋಗ್ಬಾರ್ದು ಅಂತ ನನ್ನ ಭಾವನೆ. ನಾವೆಲ್ಲ ಮನುಷ್ಯರೇ, ನಾವೆಲ್ಲ ಒಂದೇ. ನಾನು ಬರ್ತಾ ಬರ್ತಾ ಹೇಳಿದೆ ಯಾರಿಗೊಬ್ರಿಗೆ, ನೋಡ್ರಿ ನಾವೆಲ್ಲ ಒಳ್ಳೆಯವರು, ಕೆಟ್ಟವರು ಯಾರು ಅಂದ್ರೆ ಎಲ್ಲರಲ್ಲೂ ಒಂದಲ್ಲ ಒಂದು ಕೆಟ್ಟತನ ಇರುತ್ತೆ, ಒಳ್ಳೆಯದು ಇರ್ತದೆ. ಅದು ಒಳ್ಳೆಯದನ್ನು ಆಯ್ಕೆ ಮಾಡ್ಕೊಳ್ಳೋದು ಮನುಷ್ಯ ಧರ್ಮ. ಆ ದಿಕ್ಕಿನಲ್ಲಿ ನಮ್ಮ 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 ಏನು ವೃತ್ತಿಯನ್ನು ಮಾಡ್ತೀವಿ, ಅದರಲ್ಲಿ ಜನಸೇವೆಯನ್ನು ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಬಸವಣ್ಣ ಹೇಳೋದು ಕಾಯಕವೇ ಕೈಲಾಸ ಅಂತ. ನಾವು ಯಾವುದೇ ಕೆಲಸ ಮಾಡೋದ್ರಲ್ಲಿ ಅದರಲ್ಲಿ ಶಿವನನ್ನು ಭಗವಂತನನ್ನು ಕಾಣ್ಬೋದು ಅನ್ನೋ ಮಾತನ್ನು ಬಸವಣ್ಣ ಹೇಳಿದ. ಹಾಗಾಗಿ ನಾವು ಪತ್ರಿಕಾ ರಂಗದಲ್ಲಿ ಕೆಲವರು ಸಣ್ಣವರು ಅಂದ್ಕೊಂಡು ನಾವೇನು ಅಯ್ಯೋ ನಾವು ಒಂದು ಸಣ್ಣ ಪುಟ್ಟ ಪತ್ರಿಕೆಯಲ್ಲಿ ಮಾಡಿ, ಇವು ಸಣ್ಣ ಪತ್ರಿಕೆಗಳಿಂದ ದೊಡ್ಡದಾಗೋದು, ರಾಜಕಾರಣ ಅಷ್ಟೇ ಸಣ್ಣದಿಂದ ದೊಡ್ಡದಾಗಿ ಬೆಳೀತಕ್ಕಂಥದ್ದು. ಅಂದರೆ ಯಾವುದೇ ಕೆಲಸವನ್ನು ಮಾಡುವಾಗ ಪ್ರಾಮಾಣಿಕತನದಿಂದ ನಿಷ್ಠೆಯಿಂದ ಮಾಡಿದ್ರೆ ಖಂಡಿತವಾಗಿ ಅದರಲ್ಲಿ ನಮ್ಗೆ ಶ್ರೇಯಸ್ಸು ಸಿಗ್ತದೆ. ಯಾಕಂದರೆ ಅನೇಕ ಸ್ನೇಹಿತರು ನನ್ನ ನಲವತ್ತು ನಲವತ್ತೇಳು ವರ್ಷದಿಂದ ಅನೇಕ ಪತ್ರಕರ್ತರು ನೋಡಿದ್ದೀನಿ. ಎಲ್ಲರೂ ನಮ್ಮ ಚಾಮರಾಜನಗರ ಭಾಗದಿಂದನೇ ಮೈಸೂರು, ಬೆಂಗಳೂರಿನಲ್ಲಿ ನಾವು ಬರ್ತೀವಿ, ನಮ್ಗೆ ಸರ್ ನಾನು ಇಂಥವ್ರು ಅಂದ್ರೆ ನನ್ನ ಸ್ನೇಹಿತರು ಬರ್ರಿ ಬರ್ರಿ ನಮ್ಮೂರು ಅಂದರೆ ನಮ್ಗೆ ಭಾಳ ಖುಷಿ. ಯಾಕಂದ್ರೆ ನಮ್ಮ ಜಿಲ್ಲೆಯವರು ಅಂತಂದರೆ ನಮ್ಗೆ ಸಂತೋಷ, ನಮ್ಮ ತಾಲೂಕರು ಅಂದರೆ. ಹಾಗಾಗಿ ಆ ಮಟ್ಟಕ್ಕೆ ಬೆಳೆದೆ. ಈಗ ಉದಾಹರಣೆಗೆ ನಾನು ಹೇಳಿದ್ನಲ್ಲ, ನಮ್ಮ ಎಮ್ ಎಲ್ ಸಿ ಆಗಿರೋರು ನಿಮ್ಮ ಪತ್ರಿಕೆಯಿಂದೇ ಹೆಸರನ್ನ ಮಾಡಿ ಈಗ ರಾಜಕೀಯಕ್ಕೆ ಬಂದಿದ್ದಾರೆ. ಜನಸೇವೆ ಮಾಡಿಕೆ ಅವರು ಪಾಪ ಇಲ್ಲಿ ಜನಸೇವೆ ಮಾಡಿದ ಮುಂದೆ ಒಬ್ಬ ರಾಜಕೀಯ ವ್ಯಕ್ತಿಯಾಗಿ ಪತ್ರಿಕಾ ಮಾಧ್ಯಮ ಅದು ಒಂದು ಅಂಗ. ಅದು ಯಾರು ಒಳ್ಳೆಯವರು ಯಾರು ಕೆಟ್ಟವರು ನೇರವಾಗಿ ಕಂಡಿದ್ದೀನಿ. ಮುಂದೆ ಮುಂದೆ ಯೋಚನೆ ಮಾಡಿ ಅವ್ರು ಬರೆದ್ರೆ ತಪ್ಪಿದೆಯಾ ಸರಿ ಇದೆಯಾ, ತಪ್ಪಿದ್ದರೆ ತಿದ್ಕೊಳ್ತಕ್ಕಂಥ ಕೆಲಸ ನಾನು ಮಾಡಿ, ತಪ್ಪಿಲ್ಲದೆ ಹೋದರೆ ಅವ್ರನ್ನೇ ಕರೆದು ನಾನೇನೋ ತಪ್ಪು ಮಾಡಿಲ್ಲ, ನನ್ನೇಕೆ ಈ ಥರ ನೀವು ಬರೆದೆ ಅಂತ ಕೇಳೋದು ಧರ್ಮ ಅಂತ ಅಂದ್ಕೊಂಡು ನಾನು ಹಾಗೆ ಮಾಡ್ತೀನಿ, ಅದೇನಿಲ್ಲ. ನೇರವಾಗಿ ಫೋನ್ ಮಾಡಿ ಏನಂದರೆ, ಹೋ ಮರೆಯ ನಾನೇನೋ ಮಾಡಿ ನನ್ನೇಕೆ ಈ ಥರ ಬರೆದಿದ್ದೆ ಅಂತ. ತಪ್ಪು ಮಾಡಿದ್ರೆ ಹೌದು ನಿನ್ನನ್ನು ಎಚ್ಚರಿಸಿದ್ದೆ, ನಾನು ಅದನ್ನು ತಿದ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀನಿ ಅಂತಂದಿರೋದು ಇದೆ. ನಮ್ಮ ನಂಜುಂಡನಾಯಕರು ಗೊತ್ತದೆ ಅದು. ಹಾಗಾಗಿ ಬಂಧುಗಳೇ, ಇವತ್ತು ಮೊದಲೇ ಹೇಳಿದೆ, ಬಹುಶಃ ನನಗೆ ನೀವು ಸನ್ಮಾನ ಮಾಡ್ಬೋದಾಗಿತ್ತಲ್ಲ ಅಂತ. ನಾನು ಎಲ್ಲ ಸಭೆಗಳಲ್ಲಿ ತಮ್ಮಲ್ಲಿ ಭಾಗವಹಿಸಿದ್ದೇನೆ. ಒಂದು ತಪ್ಪು ಒಂದೆರಡು ತಪ್ಪಿಸೋ ಏನೋ ಗೊತ್ತಿಲ್ಲ. ನನಗೆ ಹದಿನೇಳು ವರ್ಷ ಎಮ್ ಎಲ್ ಎ ಆದಮೇಲೆ, ಅದಕ್ಕಿಂತ ಮೊದಲೇ ನಾನು ಜಿಲ್ಲಾ ಪಂಚಾಯತಿ ಆಗಿದ್ದಾಗಲೂ ಭಾಗವಹಿಸಿದ್ದೀನಿ. ವಿಶೇಷವಾಗಿ ಹದಿನೇಳು ವರ್ಷದಿಂದ ಎಲ್ಲ ಪತ್ರಿಕಾ ರಂಗದವ್ರು ಕರೆದಂಥ ಸಭೆಗಳಲ್ಲಿ ಭಾಗವಹಿಸಿದ್ದೀನಿ. ಹಾಗಾಗಿ ನಾನು ಒಂದು ಸನ್ಮಾನವನ್ನು ಮಾಡಬೇಕಾಗಿತ್ತು. ಮುಂದೊಂದು ದಿನ ಈ ರೀತಿಯಲ್ಲೇ ಒಂದು ಔತಣಕೂಟವನ್ನು ಕೊಟ್ಟು ಸನ್ಮಾನ ಮಾಡ್ತೀನಿ.
ಅಂದರೆ ಗುಂಡ್ಲುಪೇಟೆಯಲ್ಲಿ ನಾವು ನೋಡಿದಂಗೆ ಕೆಲವು ಸ್ಥಳೀಯ ಸಂಸ್ಥೆಗಳಲ್ಲಿ ಚುನಾವಣೆನೇ ಆಗಲ್ಲ. ಅದು ಇವತ್ತಿಗೂ ಮೂವತ್ತು ಮೂವತ್ತೈದು ವರ್ಷದಿಂದ ಏನು ಮಹದೇವ ಪ್ರಸಾದ್ ಅವ್ರು ನಮ್ಮ ತಂದೆಯವರು ಶಾಸಕರಾದ ಕಾಲದಿಂದನೂ ಅಲ್ಲಿ ಆಪ್ಕಾಮ್ಸು ಮತ್ತು ಕೆ ಪಿ ಸಿ ಎಮ್ ಎಸ್ಗೆ ಇವತ್ತವರೆಗೂ ಚುನಾವಣೆನೇ ಆಗಿಲ್ಲ. ಸೊ ಹಾಗಾಗಿ ಆ ಪರಿಸ್ಥಿತಿಗಳಿದ್ದಂಥ ಸಮಯ ಬದಲಾದರೂ ಆಗ್ಬೋದು ಅನಿಸುತ್ತೆ ಮುಂದಿನ ದಿನಗಳಲ್ಲಿ. ಬಟ್ ಯಾರೋ ವಿರೋಧ ಪಕ್ಷದವರು ನಮಗೆ ಗೋಳಿ ಕೊಟ್ಟಿಲ್ಲ ತಾಲೂಕಲ್ಲಿ. ಸೊ ಹಾಗಾಗಿ ನಾವು ಪುಣ್ಯ ಅನಿಸುತ್ತೆ. ಆ ಆ ಥರ ನೋಡಿದಾಗ ಸಾಕಷ್ಟು ಬದಲಾವಣೆಗಳನ್ನ ಬಯಸಿದಾಗ ಕೆಲವು ಸಮಸ್ಯೆಗಳಾಗ್ತವೆ. ಆದರೂ ಕೂಡ ಅದನ್ನೆಲ್ಲ ಹೇಳ್ದಂಗೆನೆ ಬ ಮಾತಾಡ್ತಾ ಶಿವಕುಮಾರ್ ಅವ್ರು ಹೇಳ್ದಂಗೆನೆ ಗೆದ್ದವರು ಹಿಗ್ಗಂಗಿಲ್ಲ ಅಥವಾ ಸೋತವರು ಕುಗ್ಗಂಗಿಲ್ಲ, ಎಲ್ಲ ಸಮ ಅದು. ಯಾಕಂದರೆ ನಾವು ನೋಡಿದ್ದೀವಿ ಇದ್ದಾಗ ಮಾ ನಾವೇನು ಮಾಡಿದ್ದೀವಿ, ಇದ್ದಾಗ ನಾವೇನು ಮಾಡ್ತೀವಿ, ಸಮಾಜಕ್ಕೆ ಏನು ಕೊಡುಗೆ ಕೊಡ್ತೀವಿ, ಅದು ಪ್ರಾಮುಖ್ಯತೆಯನ್ನು ಪಡ್ಕೊತದೆ ಹೊರತು ಗೆದ್ದಿದ್ದು ಸೋತಿದ್ದೆಲ್ಲ ಆ ಕ್ಷಣಕ್ಕೆ ಮಾತ್ರ ಅಂತ ನಾನು ಭಾವಿಸ್ತಾ, ಇವತ್ತೇನು ನಿಮ್ಮ ಸಂಘದವರು ನಮ್ಮ ಆದ್ಯತೆಗಳಂತ ಹೇಳಿ ಸುಮಾರು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಖಂಡಿತವಾಗ್ಲೂ ಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಅದಕ್ಕೆ ಸಹಾಯ ಹಸ್ತರ ನಾನು ಕೂಡ ನಮ್ಮ ಟ್ರಸ್ಟ್ ವತಿಯಿಂದ ಮಾಡುವಂಥ ಕೆಲಸ ಮಾಡ್ತೀನಿ. ಜೊತೆಗೆ ಗೃಹ ನಿರ್ಮಾಣ ಸಹಕಾರಿ ಸಂಘನ ಜಿಲ್ಲಾ ವ್ಯಾಪ್ತಿಗೆ ವಿಸ್ತರಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಒಳ್ಳೆಯ ಐಡಿಯಾ. ಯಾಕಂದರೆ ನಮ್ಮ ತಾಲೂಕು ಸಂಬಂಧಪಟ್ಟಾಗ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ವಿಶೇಷವಾಗಿ ನಾನು ಜಾಸ್ತಿ ಮಾತಾಡ್ಲಿಕ್ಕಿಂತ ನಮ್ಮ ತಾಲೂಕು ಸಂಬಂಧಪಟ್ಟ ಪತ್ರಕರ್ತರ ಸಂಘದ ಬಗ್ಗೆ ಮಾತಾಡ್ಬೇಕಂದ್ರೆ, ಅಲ್ಲಿ ನಾವು ಎಲ್ಲ ಕಡೆ ಒಗ್ಗಟ್ಟು ನೋಡ್ತೀವಿ, ನಮ್ಮಲ್ಲಿ ಒಂದು ಸ್ವಲ್ಪ ಸಮಸ್ಯೆಗಳು ಅದಾಗಿ ಅದು ಉದ್ಭವಿಸ್ತಾ ಇರ್ತದೆ. ಬಟ್ ಆದರೂ ಕೂಡ ಎಲ್ಲ ಪತ್ರಕರ್ತರು ಒಟ್ಟಾಗಿ ಕೆಲಸ ಮಾಡಬೇಕು ಅನ್ನೋ ವಿಚಾರದಲ್ಲಿ ಚೆನ್ನಾಗಿದ್ದಾರೆ. ಅಲ್ಲೂ ಕೂಡ ಈಗಾಗಲೇ ನಮ್ಮ ಹಿಂದೆ ಇದ್ದಂಥ ತಹಸೀಲ್ದಾರ್ ಅವರು ಅವ್ರಿಗೆ ಸಂಘದ ಕಚೇರಿ ಮಾಡಲಿಕ್ಕೆ ಒಂದು ಜಾಗನ ಗುರುತಿಸಿ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಅದಕ್ಕೆ ಅನುದಾನ ಈಗ ಶಿವಕುಮಾರ್ ಅವರು ಇಲ್ಲಿ ಮಾತಾಡ್ತಾ ಸ್ಟೇಜಲ್ಲಿ ಹೇಳ್ತಿದ್ದಾರೆ, ಎಮ್ ಎಲ್ ಎಗಳಿಗೆ ಐವತ್ತು ಐವತ್ತು ಕೋಟಿ ಕೊಟ್ಟಿದ್ದಾರೆ ಅಂತ ಇವತ್ತು ನಮ್ಗೆ ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಇಡೀ ರಾಜ್ಯದಲ್ಲಿ ಸಿನ್ನೂರು ಆದಮೇಲೆ ನನ್ನ ತಾಲೂಕು ಈಗ ಅಪ್ರೂವಲ್ ಆಗಿದೆ ಮೊನ್ನೆ ಡಿ ಸಿ ಅವರ ಕಚೇರಿಯಲ್ಲಿ. ಸೊ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅನುದಾನನ ಹಾಕೊಳ್ಳೋಂಥ ಕೆಲಸ ಮಾಡ್ತೀವಿ. ಯಾಕಂದ್ರೆ ಈಗಾಗಲೇ ನಾನು ಒಂದು ಎರಡು ಮೂರು ಐಡಿಯಾಗಳನ್ನ ಕೊಟ್ಟಿದ್ದೀನಿ ಪತ್ರಕರ್ತರಿಗೆ. ಒಂದು ಆದಾಯ ಬರಂಗೆ ಮಾಡ್ಕೋಬೇಕು. ಯಾಕಂದ್ರೆ ಇವತ್ತು ಏನೇ ನಾವು ಸ ಒಂದು ಕಟ್ಟಡ ಮಾಡಿ ಇವತ್ತು ಜಿಲ್ಲೆಯ ಕಟ್ಟಡನ ನಮ್ಮ ತಂದೆಯವ್ರನ್ನ ಎಲ್ಲ ಜ್ಞಾಪಿಸ್ಕೋತಾರೆ ಮಾದೇವ ಪ್ರಸಾದ್ ಅವ್ರು ಕಟ್ಟಿದ್ದು ಅಂತ. ಆದರೆ ಅದನ್ನ ಮೇಂಟೈನ್ ಮಾಡಲಿಕ್ಕೆ ಕೂಡ ಆದಾಯದ ಮೂಲ ಬೇಕು. ಯಾಕಂದರೆ ನಾವು ಶಿವಕುಮಾರ್ ಅವರು ನಮಗೆ ಒಂದೊಂದು ಪತ್ರಕರ್ತರ ಅಂದರೆ ಪತ್ರಿಕಾಗೋಷ್ಠಿಗಳಾದಾಗ ಬರ್ತಕ್ಕಂಥ ಆದಾಯದಲ್ಲಿ ಇಪ್ಪತ್ತೈದು ಪರ್ಸೆಂಟ್ನ ಎತ್ತಿಟ್ಟು ಅದನ್ನ ಮೇಂಟೈನ್ ಮಾಡೋಕ್ಕಿಂತ ಹೆಚ್ಚಾಗಿ ಮುಂದ್ಗಡೆ ಮಳಿಗೆಗಳು ಮಾಡಿ ಅಥವಾ ಕೆಳಗಡೆ ಮಳಿಗೆಗಳು ಮಾಡಿ ಮೇಲ್ಗಡೆ ಹಾಲ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಒಂದು ಆದಾಯ ಆಗ್ತದೆ. ಯಾಕಂದರೆ ಇವತ್ತು ಬಾಡಿಗೆ ಬರೋ ಅಂಥ ಒಂದು ದೃಷ್ಟಿಯಿಂದ ಉಪಯೋಗ ಆಗೋಂಥ ವಸ್ತುಗಳನ್ನ ಮಾಡಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ ಅಂತ ನಾನಾರು ಭಾವಿಸ್ತೀನಿ. ನಾನು ಆಗಲೇ ಹಿಂದೆ ಇದ್ದಂಥ ಪದಾಧಿಕಾರಿಗಳು ಅದ್ರ ಬಗ್ಗೆ ಹೇಳ್ಕೊ ಹೇಳಿದ್ದೆ. ಈಗ ಹೊಸದಾಗಿ ಚುನಾವಣೆ ಆಗ್ಬೇಕನ್ಸುತ್ತೆ ನಮ್ಮ ತಾಲೂಕು ಮಟ್ಟ ಆದಂಥ ಸಮಯದಲ್ಲಿ ನೋಡಿ ಮಾಡೋ ಅಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ವಿಶೇಷವಾಗಿ ಈ ಸಲದ ಪತ್ರಕರ್ತರ ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ನಮ್ಮ ತಾಲೂಕಿಂದ ಲಕ್ಕೂರು ಪ್ರಸಾದ್ ಅವರು ಸೆಕ್ರೆಟರಿ ಆಗಿದ್ದಾರೆ, ಕಾರ್ಯದರ್ಶಿ ಆಗಿದ್ದಾರೆ. ಮಲ್ಲೇಶ್ ಅವರು ಮತ್ತು ಮಹೇಶ್ ಅವರಿಬ್ಬರೂ ಡೈರೆಕ್ಟರ್ಗಳಾಗಿದ್ದಾರೆ. ಸೊ ಅವ್ರಿಗೂ ನಾನು ಈ ಮುಖಾಂತರ ಅಭಿನಂದನೆಗಳು ಸಲ್ಲಿಸ್ತೀನಿ. ನನಗೆ ವಿಶೇಷವಾಗಿ ಏನಾಯಿತು, ನನ್ನ ವಿರುದ್ಧ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರು ಗುಂಡ್ಲುಪೇಟೆಯಲ್ಲಿ, ಅಲ್ಲಿ ಅವರಿಬ್ಬರನ್ನ ಸನ್ಮಾನ ಮಾಡಿದ್ರು. ಆಗ ನನ್ನ ಪಕ್ಷದವರು ನನ್ಗೆ ಕೇಳಿದ್ರು, ನೀವ್ಯಾಕೆ ಅವ್ರಿಗೆ ಸನ್ಮಾನ ಮಾಡಿಲ್ಲ ಅಂತ. ಮಾಡೋಣ ಮುಂದಿನ ದಿನಗಳಲ್ಲಿ ಅಂತ ಹೇಳಿದ್ದೀವಿ. ನಮ್ಮ ಗುಂಡ್ಲುಪೇಟೆ ಮಾತಾಡ್ತಾ ಹೇಳಿದ್ರಲ್ಲ, ಹೌತನ ಕೂಟ ಕೊಟ್ಟು ಮಾಡ್ತೀನಿ ಅಂತ. ಖಂಡಿತವಾಗ್ಲೂ ನಾವು ಮಾಡೋಣ. ಯಾಕಂದರೆ ನಮ್ಮ ನಮ್ಮ ಗುಂಡ್ಲುಪೇಟೆಯಲ್ಲಿ ಚರ್ಚೆ ಆಗಿದ್ದ ವಿಚಾರ ಇದನ್ನ ನಿಮಗೆ ಸೀರಿಯಸ್ ಆಗಾದ್ರು ತಮಾಷೆಗಾದ್ರು ತಗೋಬೇಕು. ಯಾಕಂದರೆ ಯಾವ ಥರ ಎಲ್ಲ ಥರ ಜನ ಯೋಚನೆ ಮಾಡ್ತಾರೆ ಅಂತ. ಯಾಕಂದ್ರೆ ನಾವು ಚುನಾವಣೆ ಆಯಿತು, ಚುನಾವಣೆ ಆದಮೇಲೆ ನಾವು ಬ್ಯುಸಿಯಾಗೇ ಇದ್ವಿ. ಆಮೇಲೆ ಯಾರೋ ಒಂದ್ಸಲಿ ಮಾತಾಡಿದಾಗ ಕೇಳಿದಾಗ ನಮ್ಮ ತಾಲೂಕು ಮಟ್ಟದ ಆಗಬೇಕು ಅಂದರು. ಸೊ ಹಾಗಾಗಿ ಇನ್ನೂ ಮಾಡೋಣ ಅಂತ ಹೇಳಿ ಇದ್ದೀವಿ. ಖಂಡಿತವಾಗ್ಲೂ ನಿಜವಾಗ್ಲೂ ಸಾಕಷ್ಟು ಸೌಲಭ್ಯಗಳು ದೊರಕಬೇಕು. ಯಾಕಂದರೆ ಇವತ್ತು ಹೇಳ.